ಹಳ್ಳೂರು ಗ್ರಾಮದ ಸರ್ಕಾರಿ ಕನ್ನಡ ಮತ್ತು ಆಂಗ್ಲ ಮಾಧ್ಯಮ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಆಯಾ ವರ್ಗದ ಮಕ್ಕಳಿಗೆ ತಕ್ಕಂತೆ ಆಶುಭಾಷಣ, ಪ್ರಬಂಧ, ಕ್ರೀಡೆಗಳು, ನೃತ್ಯಗಳು, ರೂಪಕಗಳು ಎಲ್ಲವನ್ನ ಊರಿನ ಹಿರಿಯರು ಮತ್ತು ಎಸ್ ಡಿ ಎಂ ಸಿ ಸಮಿತಿಯವರು ಮತ್ತು ತಾಯಂದಿರ ಸಮಿತಿಯ ಮುಂದೆ ವಿದ್ಯಾರ್ಥಿಗಳು ಪ್ರದರ್ಶನ ಮಾಡಿದರು. ಪ್ರತಿ ಸ್ಪರ್ಧೆಯಿಂದ ಉತ್ತಮ ರೀತಿ ಕಾರ್ಯ ಮಾಡಿ ತೋರಿಸಿದ ಪ್ರತಿ ತರಗತಿಗೆ ಪ್ರಥಮ, ದ್ವಿತೀಯ, ತೃತೀಯ ಹೀಗೆ ಆಯ್ಕೆ ಮಾಡಿದ ಮಕ್ಕಳಿಗೆ ಬಹುಮಾನ ವಿತರಣೆಯನ್ನು ಎಸ್ ಡಿ ಎಂ ಸಿ ಅಧ್ಯಕ್ಷರಾದ ಮಾರುತಿ ಸಿದ್ದಾಪುರ್ ಮತ್ತು ಸದಸ್ಯರಾದ ಜಗದೀಶ್ ಗೌರವಗೋಳ್ ವಿತರಿಸಿದರು. ಸ್ಪರ್ಧೆಯಲ್ಲಿ ಆಯ್ಕೆಯಾದ ಮಕ್ಕಳಿಗೆ ಹುರುಪು, ಹುಮ್ಮಸ್ಸು ಮತ್ತು ಪ್ರಶಂಸೆಯನ್ನು ನೀಡಲಾಯಿತು. ಈ ಸಮಾರಂಭದಲ್ಲಿ ಗ್ರಾಮದ ಗಣ್ಯರಿಂದ ಪಂಡಿತ್ ಜವಾಹರ್ಲಾಲ್ ನೆಹರು ಅವರ ಭಾವಚಿತ್ರಕ್ಕೆ ಪೂಜೆಯನ್ನು ಸಲ್ಲಿಸಲಾಯಿತು. ನೆಹರು ಅವರ ಸಂಪೂರ್ಣ ಚರಿತ್ರೆಯನ್ನು ಮತ್ತು ಅವರ ಸಾಧನೆಗಳನ್ನು, ದೇಶಕ್ಕಾಗಿ ಅವರು ಪ್ರಾಣವನ್ನೇ ಮುಡುಪಾಗಿಟ್ಟ ಎಲ್ಲ ಮಾಹಿತಿಯನ್ನು ಶಾಲೆಯ ಪ್ರಧಾನ ಗುರುಗಳಾದ ಶಿವಾನಂದ ವಾಸನ್ ಅವರು ದೀರ್ಘ ಸಮಯದ ಕಾಲ ಸಭೆಯನ್ನು ಉದ್ದೇಶಿಸಿ ಭಾಷಣ ಮಾಡಿದರು. ಈ ವೇಳೆ ಎಸ್ ಎಂ ಬೆಳ್ಳಕ್ಕಿ ಗುರುಗಳು ಕಾರ್ಯಕ್ರಮ ನಡೆಸಿಕೊಟ್ಟರು. ಎಸ್ ಡಿ ಚಿಪ್ಪಲಕಟ್ಟಿ ಗುರುಮಾತೆಯರು ಸ್ವಾಗತಪರ ಭಾಷಣ ಮಾಡಿದರು. ಇನ್ನು ಎಸ್ ಡಿ ನಾವಿ ಗುರುಗಳು ಕಾರ್ಯಕ್ರಮದಲ್ಲಿ ವಂದಿಸಿದರು. ಕಾರ್ಯಕ್ರಮದಲ್ಲಿ ಎಲ್ಲ ಮಕ್ಕಳು, ಊರಿನ ಗಣ್ಯರು, ಶಿಕ್ಷಕ ವೃಂದ ಉತ್ಸಾಹದಿಂದ ಪಾಲ್ಗೊಂಡಿತ್ತು. ಶಾಲೆಯ ಎಲ್ಲ ಮಕ್ಕಳಿಗೆ ಮೊಟ್ಟೆ ಹಾಗೂ ಶೇಂಗಾ ಚಕ್ಕೆಯನ್ನು ವಿತರಿಸಲಾಯಿತು. ಇನ್ನು ಮಕ್ಕಳ ದಿನಾಚರಣೆಯ ಪ್ರಯುಕ್ತ ಸಿಹಿ ಭೋಜನ, ಹುಗ್ಗಿ ಮತ್ತು ಸ್ಯಾಂಡಿಗೆಯನ್ನು, ಉಪ್ಪಿನಕಾಯಿ ಮತ್ತು ಅನ್ನ ಸಾಂಬಾರ್ ಊಟವನ್ನು ನೀಡಲಾಯಿತು. ಒಟ್ಟಾರೆ ಈ ಶಾಲೆಯಲ್ಲಿ ಮಕ್ಕಳ ದಿನಾಚರಣೆ ಕಾರ್ಯಕ್ರಮ ಅತ್ಯಂತ ಸಂಭ್ರಮ ಸಡಗರದಿಂದ ಆಚರಿಸಲಾಯಿತು.
ನೀ ನಮ್ಮ ಸ್ವಂತ, ನಾವು ಪುನೀತ, ನೀ ನಮ್ಮ ಸ್ವಂತ. ಓ, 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 ಓ. ನಗು ನಗುತ್ತಾ ನೀನು ಕಲಿಸಿದ ಬದುಕನ್ನು, ಮೊದಲು ಮಾನವನಾಗು ಎಂದು. ಸರಳತೆಯೇ ಜೀವನ, ಸಹಬಾಳ್ವೆಯೇ ದಾನ, ದಾರಿ ತೋರಿದ ಜನ್ಮದ ಬಂಧು.
ಜೊತೆಗೆ ಕಳೆದಂತ ದಿನಗಳ ನೆನೆದು, ಜೊತೆಗೆ ಬೆರೆತಂತ ಕ್ಷಣಗಳ ನೆನೆದು ಬದುಕುವೆವು ನಾವು ನಾವಿರುವವರೆಗೂ, ಶಾಶ್ವತ ನೀವೆಂದು ನಾಡಿರುವವರೆಗೂ. ಕೊಟ್ಟು ಹೋದ ಲೆಕ್ಕ ಯಾರಿಗೂ ಗೊತ್ತಿಲ್ಲ, ಬಿಟ್ಟು ಹೋದ ನೆನಪಿಗೆ ಲೆಕ್ಕವೇ ಇಲ್ಲ. ನೀವು ಮುಟ್ಟಿದಂತ ಕೋಟಿ ಮನಗಳಿಗೆ ನಿಮ್ಮ ಬದುಕೆ ದಾರಿ ದೀಪ ನಮಗೆ. ಎಂದು ನಿಮ್ಮ ಹೊರತು ಈ ಪಯಣ ಸಾಗಲ್ಲ, ನಮ್ಮ ನೋವು ನಲಿವಲಿ ನೀವೇ ಎಲ್ಲ. ಅಭಿಮಾನಿಯಾಗಿದ್ದು ಆಡಂಬರದಿಂದಲ್ಲ, ಆ ಗುಣವ ಕಂಡು ಸೋಲದವನೇ ಇಲ್ಲ. ನೀ ಪುನೀತ, ನೀ ನಮ್ಮ ಸ್ವಂತ, ನಾವು ಪುನೀತ, ನೀ ನಮ್ಮ ಸ್ವಂತ. ಓ ಓ ಓ ಓ ಗುರವೇ ನಮಃ. ಬಳಪ ಹಿಡಿದ ಭಗವಂತ ಇರುತ್ತಾನೆ ನಮ್ಮ ಸುತ್ತ, ಅವತಾರ ನಾನಾ ರೂಪವೋ.
ಮಕ್ಕಳ ಮುಚ್ಚಿರು. ಅದಕ್ಕೆ ಇವತ್ತಿನ ದಿನ ಅವ್ರ ದಿನಾಚರಣೆ ಮಾಡೋದು ಸಾರ್ಥಕ ಆಗ್ಬೇಕಂದ್ರೆ ನೀವು ಮಕ್ಕಳ ಮಕ್ಕಳ ಹಾಗೆ ಇರಬೇಕು. ಮಕ್ಕಳು ಮಕ್ಕಳ ಹಾಗೆ ಇರಬೇಕು. ಏನ್ ಸರ್, ನಾವು ಎಲ್ಲ ಹೇಳಿದ್ರೆ ಸುಮ್ಮನೆ ಕೇಳ್ಬೇಕನ್ರಿ, ನೀವು ಕುಂದ್ರ ಅಂತಂದ್ರೆ ಕೂತ್ಕೊಂಡು ಹೇಳ್ಬೇಕು, ಹಂಗಲ್ಲ. ಮಕ್ಕಳು ಮಕ್ಕಳ ಹಾಗೆ. ಇದನ್ನ ನಾನು ಹೇಳಿಲ್ಲ, ಸರ್ವಜ್ಞ ಹೇಳಿದ.
ಬಾರಿಸು ಕನ್ನಡ ಡಿಂಡಿಮವ, ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ. ಬಾರಿಸು ಕನ್ನಡ ಡಿಂಡಿಮವ, ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ. ಬಾರಿಸು ಕನ್ನಡ ಡಿಂಡಿಮವ.
ಸತ್ತಂತಿಹರನು ಬಡಿದೆಚ್ಚರಿಸು, ಕಚ್ಚಾಡುವರನು ಕೂಡಿಸಿ ಒಲಿಸು. ಸತ್ತಂತಿಹರನು ಬಡಿದೆಚ್ಚರಿಸು, ಕಚ್ಚಾಡುವರನು ಕೂಡಿಸಿ ಒಲಿಸು. ಹೊಟ್ಟೆಯ ಕಿಚ್ಚಿಗೆ ಕಣ್ಣೀರ್ ಸುರಿಸು, ಹೊಟ್ಟೆಯ ಕಿಚ್ಚಿಗೆ ಕಣ್ಣೀರ್ ಸುರಿಸು. ಒಟ್ಟಿಗೆ ಬಾಳುವ ತೆರದಲ್ಲಿ ಹರಸು.
ಚಿಲಿಪಿಲಿಯನ್ನುತ್ತಲೇ ಗಗನದ ಜೊತೆಯಲ್ಲಿ ಹಾಡಿವೆ ಹಕ್ಕಿಗಳು, ಹರುಷದ ಹೊಳೆಯಲ್ಲಿ ಸರಿಗಮ ಸ್ವರದಲ್ಲಿ ಹಾಡಿವೆ ಹೃದಯಗಳು. ಈ ಸ್ನೇಹ, ಸಂಗೀತ, ಸಂತೋಷ, ಸಂಕೇತ, ಗೆಳೆತನ ತಂದ.